Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅಭಿನಯಿಸಿರುವ ರಿಮೇಕ್ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ಚಿತ್ರ ಪ್ರೀತ್ಸೆ. ಈ ಚಿತ್ರವು ಎರಡು ಸಾವಿರನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರ ಹಿಂದಿಯ ಡರ್ ಚಿತ್ರದ ರಿಮೇಕ್ ಆಗಿದೆ. ಅವರ ಎರಡನೆಯ ರಿಮೇಕ್ ಚಿತ್ರ ನಾಗರಹಾವು. ಈ ಚಿತ್ರವು ಎರಡು ಸಾವಿರದ ಎರಡರಲ್ಲಿ ತೆರೆ ಕಂಡಿತು. ಇದು ಹಿಂದಿಯ ಬಾಜಿಗರ್ ಚಿತ್ರದ ರಿಮೇಕ್ ಆಗಿದೆ. ಅವರ ಮೂರನೆಯ ರಿಮೇಕ್ ಚಿತ್ರ ನಾನು ನಾನೇ. ಈ ಚಿತ್ರವು ಎರಡು ಸಾವಿರದ ಎರಡರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರ ಹಿಂದಿಯ ರಾಜಾ ಹಿಂದೂಸ್ತಾನಿ ಚಿತ್ರದ ರಿಮೇಕ್ ಆಗಿದೆ. ಅವರ ನಾಲ್ಕನೆಯ ರಿಮೇಕ್ ಚಿತ್ರ ಕುಟುಂಬ. ಈ ಚಿತ್ರವು ಎರಡು ಸಾವಿರದ ಮೂರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತೆಲುಗಿನ ಗ್ಯಾಂಗ್ ಲೀಡರ್ ಚಿತ್ರದ ರಿಮೇಕ್ ಆಗಿದೆ. ಅವರ ಐದನೆಯ ರಿಮೇಕ್ ಚಿತ್ರ ರಕ್ತ ಕಣ್ಣೀರು. ಈ ಚಿತ್ರವು ಎರಡು ಸಾವಿರದ ಮೂರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತಮಿಳಿನ ರಕ್ತ ಕಣ್ಣೀರ್ ಚಿತ್ರದ ರಿಮೇಕ್ ಆಗಿದೆ. ಅವರ ಆರನೆಯ ರಿಮೇಕ್ ಚಿತ್ರ ಗೋಕರ್ಣ. ಈ ಚಿತ್ರವು ಎರಡು ಸಾವಿರದ ಮೂರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತಮಿಳಿನ ಅಣ್ಣಮಲೈ ಚಿತ್ರದ ರಿಮೇಕ್ ಆಗಿದೆ. ಅವರ ಏಳನೆಯ ರಿಮೇಕ್ ಚಿತ್ರ ಗೌರಮ್ಮ. ಈ ಚಿತ್ರವು ಎರಡು ಸಾವಿರದ ಐದರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತೆಲುಗಿನ ನುವ್ವೇ ನಾಕು ನೆಚ್ಚಾವು ಚಿತ್ರದ ರಿಮೇಕ್ ಆಗಿದೆ. ಅವರ ಎಂಟನೆಯ ಚಿತ್ರ ಐಶ್ವರ್ಯ. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತೆಲುಗಿನ ಮನ್ಮಥಡು ಚಿತ್ರದ ರಿಮೇಕ್ ಆಗಿದೆ. ಅವರ ಒಂಬತ್ತನೆಯ ರಿಮೇಕ್ ಚಿತ್ರ ತಂದೆಗೆ ತಕ್ಕ ಮಗ. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತಮಿಳಿನ ತೇವರ್ ಮಗನ್ ಚಿತ್ರದ ರಿಮೇಕ್ ಆಗಿದೆ. ಅವರ ಹತ್ತನೆಯ ರಿಮೇಕ್ ಚಿತ್ರ ಉಪ್ಪಿದಾದ ಎಂ ಬಿ ಬಿ ಎಸ್. ಈ ಚಿತ್ರವು ಎರಡು ಸಾವಿರದ ಆರರಲ್ಲಿ ತೆರೆ ಕಂಡಿತು. ಈ ಚಿತ್ರವು ಹಿಂದಿಯ Munna Bhai M B B S ಚಿತ್ರದ ರಿಮೇಕ್ ಆಗಿದೆ. ಅವರ ಹನ್ನೊಂದನೆಯ ರಿಮೇಕ್ ಚಿತ್ರ ಅನಾಥರು. ಈ ಚಿತ್ರವು ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತಮಿಳಿನ ಪಿತಾಮಗನ್ ಚಿತ್ರದ ರಿಮೇಕ್ ಆಗಿದೆ. ಅವರ ಹನ್ನೆರಡನೆಯ ರಿಮೇಕ್ ಚಿತ್ರ ಪರೋಡಿ. ಈ ಚಿತ್ರವು ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಿತು. ಈ ಚಿತ್ರವು ಹಿಂದಿಯ ಕ್ರಾಂತಿವೀರ್ ಚಿತ್ರದ ರಿಮೇಕ್ ಆಗಿದೆ. ಅವರ ಹದಿಮೂರನೆಯ ರಿಮೇಕ್ ಚಿತ್ರ ಬುದ್ಧಿವಂತ. ಈ ಚಿತ್ರವು ಎರಡು ಸಾವಿರದ ಎಂಟರಲ್ಲಿ ತೆರೆ ಕಂಡಿತು. ಈ ಚಿತ್ರವು ತಮಿಳಿನ ನಾನ್ ಅವನಲ್ಲೈ ಚಿತ್ರದ ರಿಮೇಕ್ ಆಗಿದೆ. ಅವರ ಹದಿನಾಲ್ಕನೆಯ ರಿಮೇಕ್ ಚಿತ್ರ ರಜನಿ. ಈ ಚಿತ್ರವು ಎರಡು ಸಾವಿರದ ಒಂಬತ್ತರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತೆಲುಗಿನ ಕೃಷ್ಣ ಚಿತ್ರದ ರಿಮೇಕ್ ಆಗಿದೆ. ಅವರ ಹದಿನೈದನೆಯ ರಿಮೇಕ್ ಚಿತ್ರ ದುಬೈ ಬಾಬು. ಈ ಚಿತ್ರವು ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡಿತು. ಈ ಚಿತ್ರವು ತೆಲುಗಿನ ದುಬೈ ಸೀನು ಚಿತ್ರದ ರಿಮೇಕ್ ಆಗಿದೆ. ಅವರ ಹದಿನಾರನೆಯ ರಿಮೇಕ್ ಚಿತ್ರ ಶ್ರೀಮತಿ. ಈ ಚಿತ್ರವು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡಿತು. ಈ ಚಿತ್ರವು ಹಿಂದಿಯ ಐತ್ರಾಜ್ ಚಿತ್ರದ ರಿಮೇಕ್ ಆಗಿದೆ. ಅವರ ಹದಿನೇಳನೆಯ ರಿಮೇಕ್ ಚಿತ್ರ ಕಲ್ಪನಾ. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತು. ಈ ಚಿತ್ರವು ತಮಿಳಿನ ಕಾಂಚನ ಚಿತ್ರದ ರಿಮೇಕ್ ಆಗಿದೆ. ಅವರ ಹದಿನೆಂಟನೆಯ ರಿಮೇಕ್ ಚಿತ್ರ ಗಾಡ್ ಫಾದರ್. ಈ ಚಿತ್ರವು ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡಿತು. ಈ ಚಿತ್ರವು ತಮಿಳಿನ ವರಲಾರು ಚಿತ್ರದ ರಿಮೇಕ್ ಆಗಿದೆ. ಅವರ ಹತ್ತೊಂಬತ್ತನೆಯ ರಿಮೇಕ್ ಚಿತ್ರ ಸೂಪರ್ ರಂಗ. ಈ ಚಿತ್ರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡಿತು. ಈ ಚಿತ್ರವು ತೆಲುಗಿನ ಕಿಕ್ ಚಿತ್ರದ ರಿಮೇಕ್ ಆಗಿದೆ. ಅವರ ಇಪ್ಪತ್ತನೆಯ ರಿಮೇಕ್ ಚಿತ್ರ ಮುಕುಂದ ಮುರಾರಿ. ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತು. ಈ ಚಿತ್ರವು ಹಿಂದಿಯ ಓ ಮೈ ಗಾಡ್ ಚಿತ್ರದ ರಿಮೇಕ್ ಆಗಿದೆ. ಅವರ ಇಪ್ಪತ್ತೊಂದನೆಯ ರಿಮೇಕ್ ಚಿತ್ರ ಕಲ್ಪನಾ ಟು. ಈ ಚಿತ್ರವು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡಿತು. ಈ ಚಿತ್ರವು ತಮಿಳಿನ ಕಾಂಚನ ಟು ಚಿತ್ರದ ರಿಮೇಕ್ ಆಗಿದೆ. ಅವರ ಇಪ್ಪತ್ತೆರಡನೆಯ ರಿಮೇಕ್ ಚಿತ್ರ ಉಪೇಂದ್ರ ಮತ್ತೆ ಬಾ. ಈ ಚಿತ್ರವು ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡಿತು. ಈ ಚಿತ್ರವು ತೆಲುಗಿನ ಸೊಗ್ಗಡೆ ಚಿನ್ನ ನಯನಿ ಚಿತ್ರದ ರಿಮೇಕ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅಭಿನಯಿಸಿರುವ ರಿಮೇಕ್ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.